ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಾಮಚಂದ್ರ. ಇಂದಿನ ಈ ವಿಡಿಯೋದಲ್ಲಿ 8ನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ಪ್ರಶ್ನೆ ಪತ್ರಿಕೆಯನ್ನು ನಿಮಗೆ ತಿಳಿಸ್ತಾ ಇದ್ದೀನಿ. ಇದು 2025-26ನೇ ಶೈಕ್ಷಣಿಕ ವರ್ಷದ ಮೊದಲನೇ ಸಂಕಲನಾತ್ಮಕ ಮೌಲ್ಯಾಂಕನ ಅಥವಾ ಮೌಲ್ಯಮಾಪನ. ಇದು SA1 summative assessment 1 ಪತ್ರಿಕೆಯಾಗಿರುತ್ತದೆ. ಈ ಪತ್ರಿಕೆಯಲ್ಲಿ ಬಹಳಷ್ಟು ನಿಮಗೆ ಪ್ರಶ್ನೆಗಳು ಬರುವ ಸಾಧ್ಯತೆ ಹೆಚ್ಚಿರ್ತದೆ. ಯಾರೆಲ್ಲ ನನ್ನ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿದ್ದೀರೋ ಎಲ್ಲರಿಗೂ ಧನ್ಯವಾದಗಳು. ಯಾರು ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಹಾಗೆ ನನ್ನ ಈ ವಿಡಿಯೋಗೆ ಒಂದು ಲೈಕನ್ನು ಕೊಡೋದನ್ನು ಮರಿಬೇಡಿ. ಬನ್ನಿ, ಈ ವಿಡಿಯೋವನ್ನು ಪ್ರಾರಂಭ ಮಾಡೋಣ. ಮೊದಲನೇ SA1 ಪ್ರಶ್ನೆ ಪತ್ರಿಕೆ ಇದಾಗಿರ್ತದೆ. ಒಟ್ಟು ಸಮಯ 1 ಗಂಟೆ 30 ನಿಮಿಷಗಳು. ಒಟ್ಟು ಅಂಕಗಳು 40 ಅಂಕಗಳಿಗೆ ನಿಮಗೆ ಪರೀಕ್ಷೆಯನ್ನು ನಡೆಸಲಾಗುತ್ತದೆ. ಮೊದಲನೇ ಮುಖ್ಯ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ 4 ಪರ್ಯಾಯ ಆಯ್ಕೆಗಳನ್ನು ಕೊಡಲಾಗಿದೆ. ಅವುಗಳಲ್ಲಿ ಹೆಚ್ಚು ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಬಹಳ ಸುಲಭ ಇರ್ತದೆ ಇದು. ತಾವು ಯೋಚನೆ ಮಾಡಿ 4 ಉತ್ತರಗಳಲ್ಲಿ ಯಾವುದಾದ್ರೂ ಒಂದನ್ನು ನೀವು ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಬರೀಬೇಕಾಗತ್ತೆ. ಇದರಲ್ಲಿ ಸರಿಯಾದ ಉತ್ತರ ಇರುತ್ತದೆ. ಮೊದಲನೇ ಪ್ರಶ್ನೆ, ಕನ್ನಡ ವರ್ಣಮಾಲೆಯಲ್ಲಿರುವ ಸ್ವರಾಕ್ಷರಗಳ ಸಂಖ್ಯೆ. ಪ್ರತಿಯೊಂದು ಪ್ರಶ್ನೆಯಲ್ಲೂ ಕೂಡ ಅಷ್ಟೇ, ಪ್ರಶ್ನೆ ಪತ್ರಿಕೆಯಲ್ಲಿ 8, 9, 10ನೇ ತರಗತಿ ಸಂಬಂಧಪಟ್ಟಂತೆ ಮೊದಲನೇ ಪ್ರಶ್ನೆನ ಹೆಚ್ಚು ಕೇಳುವಂಥದ್ದು ವರ್ಣಮಾಲೆ ಬಗ್ಗೆನೇ ಕೇಳ್ತಾರೆ. ಇಲ್ಲಿ ಸ್ವರಾಕ್ಷರಗಳನ್ನು ಕೇಳಿದ್ದಾರೆ. 6, 7, 10, 13. ನಾವೆಲ್ಲ ಓದ್ಕೊಂಡಿರ್ತೀವಿ ಸ್ವರಾಕ್ಷರಗಳು 13 ಅಂಥೇಳಿ. ಸರಿಯಾದ ಉತ್ತರ 13. ಮತ್ತು ಇವುಗಳಲ್ಲಿ ಸಜಾತಿಯ ಸಂಯುಕ್ತಾಕ್ಷರಕ್ಕೆ ಉದಾಹರಣೆಯಾದ ಪದ ಇದು. ಯಾವುದಾದ್ರೂ ಒಂದು ವ್ಯಂಜನದ ಒತ್ತಕ್ಷರ ಅದೇ ಅಕ್ಷರದಿದ್ದರೆ ಅದು ಸಜಾತಿ ಸಂಯುಕ್ತಾಕ್ಷರ ಅಂತ ಹೇಳ್ತೀವಿ. ಯಾವುದಾದ್ರೂ ಒಂದು ವ್ಯಂಜನದ ಅದೇ ಅಕ್ಷರದವನ್ನು ಬಿಟ್ಟು ಬೇರೊಂದು ವ್ಯಂಜನ ಒತ್ತಕ್ಷರ ರೂಪದಲ್ಲಿದ್ದರೆ ಅದನ್ನು ವಿಜಾತಿ ಸಂಯುಕ್ತಾಕ್ಷರ ಅಂತ ಕರಿತೀವಿ. ಇಲ್ಲಿ ನಾವು ಗಮನಿಸ್ಬೋದು ಆಪ್ಷನ್ಸು ಭಕ್ತ, ಸಿದ್ಧ, ಕಾರ್ಯ, ಅಬ್ದುಲ್. ಇಲ್ಲಿ ಕಾಗೆ ತಾವೊತ್ತು ಇದೆ, ಇಲ್ಲಿ ಯಾಗೆ ರಾವೊತ್ತು ಇದೆ, ಇಲ್ಲಿ ಬಾಗೆ ದಾವೊತ್ತು ಇದೆ. ಇಲ್ಲಿ ದಾಗೆ ದಾವೊತ್ತು ಇರೋದ್ರಿಂದ ಇದು ಸಜಾತಿ, ಅಂದರೆ ಒಂದೇ ಜಾತಿಗೆ ಸೇರುವಂಥದ್ದು. ದ ಅಕ್ಷರ ಇದೆ, ಇಲ್ಲಿ ದ ಒತ್ತಕ್ಷರ ಇದೆ, ಹಾಗಾಗಿ ಇದು ಸರಿಯಾದ ಉತ್ತರ. ಇನ್ನು ಮೂರನೇ ಪ್ರಶ್ನೆ, ವಿದ್ವಾಂಸ ಪದವು ಈ ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗಿದೆ. ಅಂಕಿತನಾಮ, ರೂಢನಾಮ, ಅನ್ವರ್ಥನಾಮ, ಸರ್ವನಾಮ ಅಂತ ಕೊಟ್ಟಿದ್ದಾರೆ. ನಾಮಪದದಲ್ಲಿ ಬರುವಂಥದ್ದಿದು. ಒಬ್ಬ ವ್ಯಕ್ತಿಯ ಆತನ ವೃತ್ತಿಯನ್ನು ಅಥವಾ ಆತನ ಗುಣಲಕ್ಷಣವನ್ನು ಆಧರಿಸಿ ಹೇಳುವಂಥ ಪದಗಳನ್ನು ನಾವು ಅನ್ವರ್ಥನಾಮ ಅಂತ ಕರಿತೀವಿ. ಇಲ್ಲಿ ವಿದ್ವಾಂಸ ಅನ್ನೋದು ಈ ಅನ್ವರ್ಥನಾಮಕ್ಕೆ ಸರಿಯಾದ ಉತ್ತರ ಆಗಿದೆ. ಇನ್ನು ರೂಢನಾಮ ಅಂದರೆ ರೂಢಿಯಿಂದ ಬಂದಿರುವಂಥದ್ದು. ಅಂಕಿತನಾಮ ಅಂತಂದರೆ ಇಟ್ಟ ಹೆಸರುಗಳು. ಸರ್ವನಾಮ ಅಂದರೆ ನಾಮಪದಗಳ ಬದಲಿಗೆ ಬಳಸುವಂಥ ಹೆಸರುಗಳ ಪದಗಳನ್ನು ಸರ್ವನಾಮಗಳಂತ ಕರಿತೀವಿ. ಇನ್ನು ನಾಲ್ಕನೇ ಪ್ರಶ್ನೆ, ಪತಿಯೊಡನೆ ಪದದಲ್ಲಿ ಆಗಿರುವ ಸಂಧಿ. ಇದನ್ನು ಬಿಡಿಸ್ಕೊಳ್ಬೇಕಾಗತ್ತೆ, ನಿಮ್ಗೆ ಅವಾಗ ಸುಲಭ ಆಗತ್ತೆ. ಪತಿಯ ಪ್ಲಸ್ ಒಡನೆ, ಇಲ್ಲಿ ಯಾಕಾರ ಇರ್ತದೆ. ಪತಿಯ ಪ್ಲಸ್ ಒಡನೆ ಅಥವಾ ಕ್ಷಮೆ ಇರಲಿ, ಇದು ಪತಿಯ ಪ್ಲಸ್ ಒಡನೆ ಅಂತ ಬಿಡಿಸೋ ಹಾಗಿಲ್ಲ. ಪತಿ ಪ್ಲಸ್ ಒಡನೆ ಪತಿಯೊಡನೆ ಆಗತ್ತೆ. ಇದು ಇಲ್ಲಿ ಈ ಕಾರ ಲೋಪವಾಗಿ ಒಂದು ಹೊಸದಾಗಿ ಒಂದು ಅಕ್ಷರ ಬಂದು ಸೇರಿಕೊಳ್ತದೆ. ಇವೆರಡು ಅಕ್ಷರದ ಬದಲಿಗೆ ಇಲ್ಲಿ ಯಾ ಅಕ್ಷರ ಬಂದು ಸೇರಿಕೊಳ್ತದೆ. ಹಾಗಾಗಿ ಇದು ಆಗಮ ಸಂಧಿ. ಯ ಅಕ್ಷರ ಆಗಮ ಆಗಿರೋದ್ರಿಂದ ಇಲ್ಲಿ ಆಗಮ ಸಂಧಿ ಅಂತ ಹೇಳ್ತೀವಿ. ಇನ್ನು ಲೋಪಸಂಧಿ ಅಂದರೆ ಒಂದು ಅಕ್ಷರ ಬಿಟ್ಟು ಹೋಗ್ತದೆ, ಅದು ಲೋಪಸಂಧಿ. ಆದೇಶ ಅಂದರೆ ಕ ತ ಪಗಳಿಗೆ ಗ ದ ಬ ಆದೇಶ ಆಗ್ತದೆ. ಇಲ್ಲಿ ಜಸ್ತ್ವ ಅಂದರೆ ಕ ಚ ಟ ತ ಪಗಳಿಗೆ ಗ ಜ ಡ ದ ಬಗಳು ಆದೇಶವಾದರೆ ಅದು ಜಸ್ತ್ವ ಸಂಧಿ. ಇನ್ನು ಎರಡನೇ ಮುಖ್ಯ ಪ್ರಶ್ನೆಗೆ ಹೋಗೋಣ. ಕೆಳಗಿನ ಪ್ರಶ್ನೆಗಳಿಗೆ ಮೊದಲೆರಡು ಪದಗಳಿಗೆ ಇರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸರಿಹೊಂದುವ ಸಂಬಂಧಿ ಪದವನ್ನು ಬರೀರಿ. ರಾಜ ರಾಜರು, ಇಲ್ಲಿ ಯಾವ ರೀತಿ ಸಂಬಂಧ ಇದೆ ಅಂದರೆ ಇದು ಏಕವಚನದಲ್ಲಿದೆ, ಇದು ಬಹುವಚನದಲ್ಲಿದೆ. ಇಲ್ಲಿ ಅಣ್ಣ ಅನ್ನೋದು ಏಕವಚನದಲ್ಲಿದೆ, ಅದಕ್ಕೆ ಬಹುವಚನ ರೂಪವನ್ನು ಬರೀಬೇಕಾಗತ್ತೆ ನಾವು. ಅಣ್ಣ ಅನ್ನೋ ಪದಕ್ಕೆ ಬಹುವಚನ ರೂಪ ಏನಾಗತ್ತೆ? ಅಣ್ಣಂದಿರು. ರಾಹುಲ ಪುಲ್ಲಿಂಗ, ಯಶೋಧರೆ ಡ್ಯಾಶ್. ಇಲ್ಲಿ ಲಿಂಗಗಳ ಬಗ್ಗೆ ಕೇಳ್ತಾ ಇದ್ದಾರೆ. ಇಲ್ಲಿ ರಾಹುಲ ಅನ್ನೋದು ಪುಲ್ಲಿಂಗವನ್ನು ಸೂಚಿಸುತ್ತದೆ, ಯಶೋಧರೆ ಅನ್ನೋದು ಇದು ಹೆಣ್ಣನ್ನು ಸೂಚಿಸುವಂಥದ್ದು, ಹಾಗಾಗಿ ಸ್ತ್ರೀಲಿಂಗ. ಮಾತಾಪಿತರನ್ನು ದ್ವಿತೀಯ ವಿಭಕ್ತಿ. ಬೆಲ್ಲದಲ್ಲಿ ಡ್ಯಾಶ್, ಇಲ್ಲಿ ವಿಭಕ್ತಿ ಪ್ರತ್ಯಯಗಳಿಗೆ ಸೇರಿರುವಂಥದ್ದು. ಅನ್ನು ಬಂದಿದೆ, ಹಾಗಾಗಿ ದ್ವಿತೀಯ. ಇಲ್ಲಿ ಅಲ್ಲಿ ಬಂದಿದೆ, ಹಾಗಾಗಿ ಅಲ್ಲಿ ಬಂದರೆ ಅದು ಸಪ್ತಮಿ ವಿಭಕ್ತಿ ಪ್ರತ್ಯಯ, ಸಪ್ತಮಿ ವಿಭಕ್ತಿ. ಇನ್ನು ನೃಗ್ರೋಧ ಆಲದ ಮರ, ಉಡುರಾಜ ಡ್ಯಾಶ್. ಇಲ್ಲಿ ಪದಗಳ ಅರ್ಥವನ್ನು ಕೇಳಿದ್ದಾರೆ. ನೃಗ್ರೋಧ ಅಂದರೆ ಆಲದ ಮರ, ಉಡುರಾಜ ಅಂದರೆ ಏನು ಅಂತೇಳಿ. ಉಡುರಾಜ ಅಂತಂದರೆ ಅರ್ಥ ಚಂದ್ರ ಅಥವಾ ನಕ್ಷತ್ರಾಧಿಪತಿ.
ನಕ್ಷತ್ರಾಧಿಪತಿ ಅಂಥೇಳಿ ಇಲ್ಲಿ ಹೇಳ್ತೀವಿ. ಇನ್ನು ಒಂದು ವಾಕ್ಯದಲ್ಲಿ ಉತ್ತರ ಬರೆಯುವಂಥದ್ದು. ಇನ್ನು ಒಂದು ವಾಕ್ಯದಲ್ಲಿ ಉತ್ತರ ಬರೆಯುವಂಥದ್ದು ಇದನ್ನು ಗಮನಿಸ್ತಾ ಹೋಗೋಣ. DVG ಅವರ ಮನಸ್ಸಿನ ಮೇಲೆ ಪ್ರಭಾವ ಬೀರಿದವರು ಯಾರು? ಇಲ್ಲಿ ಕೀ ಆನ್ಸರ್ಸ್ ಕೊಡ್ತೀನಿ ನಾನು. ತಾಯಿಯ ತಾಯಿ ಅಂದರೆ ಅವರ ಅಜ್ಜಿ, ಅವರ ಹೆಸರು ಸಾಕಮ್ಮ. ಇನ್ನೊಬ್ಬರು ಅವರ ಸೋದರ ಮಾವ ತಿಮ್ಮಪ್ಪ. ಇವರಿಬ್ಬರು ಅವರ ಮನಸ್ಸಿನ ಮೇಲೆ ಬಹಳಷ್ಟು ಪ್ರಭಾವ ಬೀರ್ತಾರೆ. ಮನೆಗೆ ಬಂದವರನ್ನು ಹೇಗೆ ಸತ್ಕರಿಸುವ ಸಂಪ್ರದಾಯ ನಮ್ಮಲ್ಲಿದೆ? ಇದಕ್ಕೆ ಉತ್ತರ, ಮನೆಗೆ ಬಂದವರನ್ನು ಮೊದಲು ನಾವು ನೀರನ್ನು ಕೊಟ್ಟು ಸತ್ಕರಿಸುವ ಸಂಪ್ರದಾಯ ನಮ್ಮಲ್ಲಿದೆ. ರಾಷ್ಟ್ರಕವಿ ಗೋವಿಂದ ಪೈ ಅವರ ಪ್ರಕಾರ ನಮ್ಮನ್ನು ಆಳುವವಳು ಯಾರು? ಇಲ್ಲಿ ಉತ್ತರ, ನಮ್ಮನ್ನು ಆಳುವವಳು ಕನ್ನಡಿಗರ ತಾಯಿ ಅಥವಾ ಕನ್ನಡ ತಾಯಿ ಅಥವಾ ಭುವನೇಶ್ವರಿ ತಾಯಿ. ಇನ್ನು 12ನೇ ಪ್ರಶ್ನೆ, ನಮ್ಮ ಧ್ವಜವನ್ನು ಎತ್ತಿ ಹಿಡಿದಿರುವವರು ಯಾರು? ಇದಕ್ಕೆ ಉತ್ತರ, ನಮ್ಮ ಧ್ವಜವನ್ನು ಎತ್ತಿ ಹಿಡಿದಿರುವವರು ಯೋಧರು. ಕವಿ ಪುರಂದರದಾಸ ಅವರ ಕಾಲ ಮತ್ತು ಸ್ಥಳ ತಿಳಿಸಿ. ಇದಕ್ಕೆ ಉತ್ತರ, ಕಾಲ 1480, ಸ್ಥಳ ಪುರಂದರಗಡ ಎಂಬಲ್ಲಿ ಇವರು ಜನಿಸ್ತಾರೆ. ಪುರಂದರಗಡದಲ್ಲಿ ಜನಿಸುತ್ತಾರೆ. ಇನ್ನು 14ನೇ ಪ್ರಶ್ನೆ, ನಿಜವಾದ ಬಂಧು ಯಾರು? ಇದಕ್ಕೆ ಸರಿಯಾದ ಉತ್ತರ, ನಮ್ಮ ಹಿತವನ್ನು ಬಯಸುವವರು. ಹಿತವನ್ನು ಬಯಸುವವರು ನಮ್ಮ ನಿಜವಾದ ಬಂಧುಗಳಾಗಿರ್ತಾರೆ. ಹಿಯನ್ಸ್ತಾಂಗ್ ಭರತಖಂಡಕ್ಕೆ ಏಕೆ ಬಂದನು? ಇದಕ್ಕೆ ಉತ್ತರ, ಜ್ಞಾನಾರ್ಜನೆಗಾಗಿ ಆತ ಬರ್ತಾನೆ ಭಾರತಕ್ಕೆ. ಜ್ಞಾನಾರ್ಜನೆಗಾಗಿ ಆತ ಬರ್ತಾನೆ. ಇದಿಷ್ಟು ಒಂದು ವಾಕ್ಯದ ಪ್ರಶ್ನೆಗಳು. ಇನ್ನು ಕೆಳಗಿನ ಪ್ರಶ್ನೆಗಳಿಗೆ 3 ಅಥವಾ 4 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಇವುಗಳಿಗೆ ನಾನು ಇಲ್ಲಿ ಉತ್ತರಗಳನ್ನು ನಿಮಗೆ ಮಾಡಿಟ್ಟಿದ್ದೀನಿ, ಇದನ್ನು ನಿಮಗೆ ತೋರಿಸ್ತೇನೆ. DVG ಅವರು ಏಕೆ ಸಂಭಾವನೆಯನ್ನು ಪಡೆಯಲಿಲ್ಲ? ಇದಕ್ಕೆ ಉತ್ತರ, ಯುವ ಪತ್ರಕರ್ತರಾದ DVG ಅವರು ವಿಶ್ವೇಶ್ವರಯ್ಯ ಅನೇಕ ಕೆಲಸಗಳನ್ನು ಮಾಡಿಕೊಟ್ಟಿದ್ದರು ಹಾಗೂ ದಸರಾ ಉತ್ಸವದ ವಿಶೇಷ ವರದಿಯನ್ನು ಮಾಡಿದ್ದರು. ಅದಕ್ಕಾಗಿ ಅವರು ಸಂಭಾವನೆ ಕೊಡದೆ ಹೋದಾಗ DVG ಒಪ್ಪಲಿಲ್ಲ. ಏಕೆಂದರೆ ಇದು ರಾಜ್ಯದ ಕೆಲಸ, ಅಲ್ಲದೆ ವಿಶ್ವೇಶ್ವರಯ್ಯ ಅಂತಹ ಮಹಾ ವ್ಯಕ್ತಿ, ಅವರ ಜೊತೆ ವ್ಯವಹರಿಸಿದ್ದೇ ತಮಗೊಂದು ಹೆಮ್ಮೆ. ಹಾಗಿರುವಾಗ ಅದಕ್ಕೆ ಸಂಭಾವನೆಯೇ ಎಂದಿಗೂ ಕೂಡದು ಎನ್ನುವುದು DVG ಅವರ ತರ್ಕವಾಗಿತ್ತು. ಹಾಗಾಗಿ ಅವರು ಸಂಭಾವನೆಯನ್ನು ಪಡೆಯಲಿಲ್ಲ.
17ನೇ ಪ್ರಶ್ನೆ, ಲೇಖಕಿ ನೇಮಿಚಂದ್ರ ಅವರ ಪ್ರಕಾರ ನಾಗರಿಕತೆಯ ದೊಡ್ಡ ಅನಾಹುತಗಳಾಗಿ ಕಾಣಿಸಿಕೊಳ್ಳುತ್ತಿರುವ ಆಚರಣೆಗಳಾವುವು? ಉತ್ತರ, ಲೇಖಕಿ ನೇಮಿಚಂದ್ರ ಅವರ ಪ್ರಕಾರ ಕೊಳ್ಳುಬಾಕುತನ, ಲಾಭಕೋರತನದ ರೋಗಗಳು ಸಾಂಕ್ರಾಮಿಕವಾಗಿ ಎಲ್ಲ ನೆಲದಲ್ಲೂ ಹರಡಿ ಭಾರತಕ್ಕೂ ಲಗ್ಗೆ ಇಟ್ಟಿವೆ. Mother's Day, Father's Day, Valentine's Day ಆಚರಿಸುವುದು ನಾಗರಿಕತೆಯ ದೊಡ್ಡ ಅನಾಹುತಗಳಾಗಿ ಕಾಣಿಸಿಕೊಳ್ಳುತ್ತಿವೆ. ಇವು ಉಕ್ಕಿದ ಪ್ರೀತಿಯ ದ್ಯೋತಕವಲ್ಲ, ಗಿಫ್ಟ್, ಗ್ರೀಟಿಂಗ್ ಕಾರ್ಡ್ ಮಾರುವ ಹೊಸ ಹುನ್ನಾರಗಳು ಎಂದು ಸರ್ವರಿಗೂ ವೇದ್ಯವಾಗಿರುವ ಅಂಶಗಳಾಗಿವೆ. ಇನ್ನು ಪ್ರಶ್ನೆ ಸಂಖ್ಯೆ 18, ಕವಿ ಗೋವಿಂದ ಪೈ ಅವರ ಪ್ರಕಾರ ಕನ್ನಡದ ಕವಿಶ್ರೇಷ್ಠರ ಹಿರಿಮೆ ಏನು? ಇದಕ್ಕೆ ಉತ್ತರ, ಕನ್ನಡದ ಆದಿಕವಿ ಮಹಾಕವಿ ಪಂಪ, ಕವಿ ಚಕ್ರವರ್ತಿ ರನ್ನ, ಕವಿ ಚೂತವನ ಚೈತ್ರನಾದ ಲಕ್ಷ್ಮೀಶ, ಕವಿರತ್ನ ಜನ್ನ, ಷಡಕ್ಷರಿ, ಮುದ್ದಣ ಮೊದಲಾದವರು ಮಹಾಕಾವ್ಯಗಳನ್ನು ರಚಿಸಿದ್ದಾರೆ. ದಾಸಶ್ರೇಷ್ಠರಾದ ಪುರಂದರದಾಸರು ಮೊದಲಾದವರು ಭಕ್ತಿ ಪ್ರಧಾನವಾದ ಕೀರ್ತನೆಗಳನ್ನು ರಚಿಸಿದ್ದಾರೆ. ವಿದ್ಯಾರಣ್ಯ ಮಹರ್ಷಿಗಳು ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆಗೆ ಪ್ರೇರಕ ಶಕ್ತಿಯಾಗಿದ್ದರೆ. ಹೀಗೆ ಕನ್ನಡದ ಈ ಶ್ರೇಷ್ಠ ಕವಿಗಳು ಹಾಗೂ ಸಂತರು ಕನ್ನಡ ತಾಯಿಯ ಬಸಿರ ಹೊನ್ನ ಗಣಿಯಾಗಿದ್ದಾರೆ. ಇನ್ನು ಪ್ರಶ್ನೆ ಸಂಖ್ಯೆ 19, ಕವಿ ದಿನಕರ ದೇಸಾಯಿ ಅವರ ಪ್ರಕಾರ ಬೂದಿಯನ್ನು ಕೊಳದಲ್ಲಿ ಬಿಡುವುದರಿಂದ ಬದುಕು ಧನ್ಯವಾಗುವುದು ಹೇಗೆ? ವಿವರಿಸಿ. ನಮ್ಮ ಹೆಣದ ಬೂದಿಯನ್ನು ಕೊಳದಲ್ಲಿ ಬಿಡುವುದರಿಂದ ಅದು ಕೆಸರಿನೊಡನೆ ಕೂಡಿ ಫಲವತ್ತಾದ ಮಣ್ಣಾಗುತ್ತದೆ. ಅದರಲ್ಲಿ ಕಮಲ ಅರಳಿದಾಗ ನಾವು ಹುಟ್ಟು ಸಾವಿನಿಂದ ಮುಕ್ತರಾಗಿ ನಮ್ಮ ಬದುಕು ಧನ್ಯವಾಗುವುದು. ಇನ್ನು ಪ್ರಶ್ನೆ ಸಂಖ್ಯೆ 20, ಯುವಕನು ಬಡವರ ಹುಡುಗಿಯನ್ನು ಮದುವೆಯಾಗದಿರಲು ಕಾರಣಗಳೇನು? ಯುವಕನಿಗೆ ಲಂಡನ್ನಿನಲ್ಲಿ ಲಾ ಕಲಿತು ಬ್ಯಾರಿಸ್ಟರ್ ಆಗಬೇಕೆಂಬ ಬಲವಾದ ಇಚ್ಛೆ ಇತ್ತು. ಆದ್ದರಿಂದ ಅವನು ಬಡವರ ಮನೆಯ ಹುಡುಗಿಯನ್ನು ಮದುವೆ ಆಗಲಿಲ್ಲ. ಇದಿಷ್ಟು 3-4 ವಾಕ್ಯಗಳಲ್ಲಿ ಉತ್ತರ ಬರೆಯುವಂಥ ಪ್ರಶ್ನೆಗಳು. ಒಟ್ಟು 5 ಪ್ರಶ್ನೆಗಳಿರ್ತವೆ. 2 ಪಾಠದಿಂದ ಬರ್ತವೆ, 1 ಪದ್ಯದಿಂದ ಬರ್ತವೆ, ಇನ್ನೆರಡು ಪ್ರಶ್ನೆಗಳು ಪೂರಕ ಪಾಠದಿಂದ ಬರ್ತವೆ. ಇನ್ನು ಕೆಳಗಿನ ವಾಕ್ಯ ಅಥವಾ ಹೇಳಿಕೆಗಳಿಗೆ ಸಂದರ್ಭ ಮತ್ತು ಸ್ವಾರಸ್ಯಗಳನ್ನು ಬರೆಯಿರಿ. ದೇವರು ದೊಡ್ಡವನು, ದೇವರು ದಯಾಳು. ಇದರ ಆಯ್ಕೆ, ಪ್ರಸ್ತುತ ವಾಕ್ಯವನ್ನು ಶ್ರೀ ಬಾಗಲೋಡಿ ದೇವರಾಯ ಅವರು ಬರೆದಿರುವ ಸಮಗ್ರ ಕಥೆಗಳು ಎಂಬ ಕೃತಿಯಿಂದ ಆಯ್ದ ಮಗ್ಗದ ಸಾಹೇಬ ಎಂಬ ಸಣ್ಣ ಕಥೆಯಿಂದ ಆರಿಸಲಾಗಿದೆ. ಇದರ ಸಂದರ್ಭ, ಕರೀಮನಿಗೆ ಭಾರತದ ರಾಷ್ಟ್ರಪತಿಯವರು ಪದ್ಮಭೂಷಣ ಬಿರುದನ್ನು ಕೊಡುತ್ತಿರುವ ಭಾವಚಿತ್ರವು ಪ್ರಕಟವಾಗಿದ್ದ ವಾರ್ತಾಪತ್ರಿಕೆಯನ್ನು ನಿವೃತ್ತ ಮಾಸ್ತರ್ ಶಂಕರಪ್ಪನವರು ರಹೀಮನಿಗೆ ತೋರಿಸಿ ಅದರ ಬಗ್ಗೆ ವಿವರಿಸಿದ ಸಂದರ್ಭದಲ್ಲಿ ರಹೀಮನು ಈ ಮಾತನ್ನು ಹೇಳುತ್ತಾನೆ. ಇದರ ಸ್ವಾರಸ್ಯ ಹೀಗಿದೆ. ತಾನು ತಿರಸ್ಕರಿಸಿದ ಮಗನ ಸಾಧನೆಯನ್ನು ಕಂಡ ರಹೀಮನ ಭಾವುಕತನ ಇಲ್ಲಿ ವ್ಯಕ್ತವಾಗಿದೆ. ಇನ್ನು ಪದ್ಯದಿಂದ ಕೊಟ್ಟಿರುವಂಥದ್ದು ಮಂತ್ರವ ಪಠಣೆಯ ಮಾಡಿದರೇನು ಫಲ. ಆಯ್ಕೆ: ಈ ವಾಕ್ಯವನ್ನು ಪುರಂದರದಾಸ ಅವರು ರಚಿಸಿರುವ ಕೀರ್ತನೆಗಳಲ್ಲಿ ಒಂದಾದ ಬೇವು ಬೆಲ್ಲದೊಳಿಡಲೇನು ಫಲ ಎಂಬ ಪದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಹುಟ್ಟುಗುಣ ಸುಟ್ಟರೂ ಹೋಗುವುದಿಲ್ಲ. ಯಾವುದೇ ಕೆಲಸ ನಿರ್ವಹಿಸಿದರೂ ಅದರಿಂದ ಫಲಗಳನ್ನು ಅಪೇಕ್ಷಿಸಬಾರದು. ನಿರ್ಮಲ ಭಕ್ತಿ ಇಲ್ಲದೆ ಮಾಡಿದ ಕೆಲಸ ನಿಷ್ಫಲವಾಗುತ್ತದೆ ಎಂದು ಪುರಂದರದಾಸರು ಉದಾಹರಣೆಗಳ ಮೂಲಕ ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಇದರ ಸ್ವಾರಸ್ಯ, ನಾವು ಮನಸ್ಸಿನಲ್ಲಿ ಮೋಸ ವಂಚನೆ ಮಾಡುವ ಕುಟಿಲ ನೀತಿಯನ್ನು ತುಂಬಿಕೊಂಡು ಪ್ರತಿನಿತ್ಯ ದೇವರ ನಾಮವನ್ನು ಪಠನೆ ಮಾಡುವುದು ನಿರರ್ಥಕ ಎಂಬುದನ್ನು ಈ ವಾಕ್ಯದಲ್ಲಿ ಪುರಂದರದಾಸರು ಸ್ವಾರಸ್ಯಪೂರ್ಣವಾಗಿ ಹೇಳಿದ್ದಾರೆ. ಇದಿಷ್ಟು ಸಂದರ್ಭಗಳಿಗೆ ಸಂಬಂಧಪಟ್ಟಿರುವಂಥದ್ದು. ಇನ್ನು ಕೆಳಗಿನ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ ಬರೀರಿ. ಇಲ್ಲಿ ಕೊಟ್ಟಿರುವಂಥದ್ದು ಸೋಮೇಶ್ವರ ಶತಕದಿಂದ ಕೊಟ್ಟಿರ್ತಾರೆ. ಪ್ರಜೆಯಂ ಪಾಲಿಸ ಮತ್ತು ಕೊನೆಯಲ್ಲಿ ಅರ್ಹರ ಶ್ರೀ ಚನ್ನ ಸೋಮೇಶ್ವರ, ಇವುಗಳನ್ನು ನೀವು ತುಂಬಬೇಕಾಗತ್ತೆ. ಪ್ರಜೆಯಂ ಪಾಲಿಸಬಲ್ಲಡಾತನರಸಂ ಕೈಯಾಸಯಂ ಮಾಡದಂ ನಿಜ ಮಂತ್ರೀಶ್ವರ, ತಂದೆ ತಾಯ ಸಲಹಲ್ ಬಲ್ಲಾತನೆ ಧಾರ್ಮಿಕಂ ಭಜಕಂ ದೈವದ ಭಕ್ತಿಯುಳ್ಳೊಡೆ ಭಟಂ ನಿರ್ಭೀತಂ ತಾನಾದವಂ ದ್ವಿಜನಾಚಾರತೆಯುಳ್ಳವಂ ಅರಹರ ಶ್ರೀ ಶ್ರೀ ಚನ್ನ ಸೋಮೇಶ್ವರ. ಇದಿಷ್ಟನ್ನು ಬರೆದರೆ ನಿಮಗೆ 2 ಅಂಕ ಸಿಗ್ತದೆ. ಮುಂದೆ ಈ ಕೆಳಗಿನ ಪದ್ಯ ಭಾಗವನ್ನು ಓದಿ ಅರ್ಥ ಮಾಡಿಕೊಂಡು ಅಡಕವಾಗಿರುವ ಮೌಲ್ಯವನ್ನು ಆಧರಿಸಿ ಸಾರಾಂಶವನ್ನು ಬರೆಯಿರಿ. ನಾಡಿಗಾಗಿ ತಣುವ ತೆತ್ತ ಹುತಾತ್ಮರ ಸ್ಮರಣೆಯಲ್ಲಿ, ನಮ್ಮ ಕಷ್ಟದಲ್ಲೂ ನೆರೆಗೆ ನೆರಳನೀವ ಕರುಣೆಯಲ್ಲಿ, ದಾರಿ ಬಳಸಿ ಏರುವಲ್ಲಿ ಬಿರುಗಾಳಿಯೇ ಮೊಳಗುವಲ್ಲಿ, ನಮ್ಮ ಗುರಿಯ ಬೆಳಕಿನೆಡೆಗೆ ನಡೆವ ಧೀರ ಪಯಣದಲ್ಲಿ. ಈ ಪದ್ಯವನ್ನು ಓದಿಕೊಂಡು ಅರ್ಥ ಮಾಡಿಕೊಂಡು ಅದರಲ್ಲಿರುವಂಥ ಮೌಲ್ಯವನ್ನು ಆಧರಿಸಿ ಸಾರಾಂಶವನ್ನು ಬರೀಬೇಕು. ಇದನ್ನು ಬರೀಬೇಕಾದ್ರೆ ಆಯ್ಕೆಯನ್ನು ಬರೀಬೇಕಾಗತ್ತೆ. ಈ ಪದ್ಯ ಭಾಗವನ್ನು ಶ್ರೀ KS ನರಸಿಂಹಸ್ವಾಮಿಯವರು ರಚಿಸಿರುವ ನವಪಲ್ಲವ ಕವನ ಸಂಕಲನದಿಂದ ಆಯ್ದ ಭಾರತೀಯತೆ ಎಂಬ ಆಧುನಿಕ ಕವನದಿಂದ ಆರಿಸಲಾಗಿದೆ. ಇದರ ಅರ್ಥ ನೋಡೋದಾದರೆ, ನಾವು ನಾಡಿಗಾಗಿ ಬಲಿದಾನ ಮಾಡಿದ ಹುತಾತ್ಮರನ್ನು ಸದಾ ನೆನೆಯುತ್ತಿದ್ದೇವೆ. ನಾವು ಕಷ್ಟದಲ್ಲಿದ್ದರೂ ನೆರೆ ರಾಷ್ಟ್ರಗಳಿಗೆ ಸಹಾಯದ ಹಸ್ತ ಚಾಚುತ್ತಿದ್ದೇವೆ. ನಾವು ನಡೆಯುವ ಮಾರ್ಗದಲ್ಲಿ ಏಳು ಬೀಳುಗಳಿದ್ದರೂ, ಆತಂಕದ ಬಿರುಗಾಳಿ ಮೊಳಗುತ್ತಿದ್ದರೂ ನಮ್ಮ ಗುರಿಯ ಬೆಳಕಿನೆಡೆಗೆ ನಮ್ಮ ಧೀರ ಪಯಣ ಸಾಗುತ್ತಿದೆ. ನಾವು ಎಲ್ಲೇ ಇರಲಿ ನಾವೆಲ್ಲರೂ ಒಂದು, ನಾವು ಭಾರತೀಯರು ಎಂಬ ದೇಶಾಭಿಮಾನ ನಮ್ಮಲ್ಲಿದೆ ಎಂದು ಕವಿಗಳು ಇಲ್ಲಿ ವರ್ಣಿಸುತ್ತಾರೆ. ಇದಿಷ್ಟನ್ನು ಬರೆದರೆ ನಿಮಗೆ 2 ಅಂಕ ಸಿಗ್ತದೆ. ಇನ್ನು 8-10 ವಾಕ್ಯಗಳಲ್ಲಿ ಉತ್ತರ ಬರೆಯುವ, ಸಾರಿ, 6 ಅಥವಾ 7 ವಾಕ್ಯಗಳಲ್ಲಿ ಉತ್ತರ ಬರೆಯುವಂಥದ್ದು. ಯಾವುದಾದ್ರೂ ಒಂದು ಪ್ರಶ್ನೆಯನ್ನು ನೀವು ಆಯ್ಕೆ ಮಾಡಿಕೊಂಡು ಇದರಲ್ಲಿ ನೀವು ಬರೀಬೇಕಾಗತ್ತೆ. ಇಲ್ಲಿ 2 ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ. ಬೇಹಿನವರನ್ನು ಕಳುಹಿಸುವ ವಿಚಾರದಲ್ಲಿ ರಾಹುಲನ ಅಭಿಪ್ರಾಯವೇನು? ರಾಜನು ಯಶೋಧರೆಯ ವಿಧಿಯ ಬಗ್ಗೆ ಏನೆಂದು ಹೇಳಿದನು? ಇವೆರಡರಲ್ಲಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿಕೊಂಡು ನೀವು ಬರೀಬೇಕಾಗತ್ತೆ.
ಇದಕ್ಕೆ ಉತ್ತರವನ್ನು ನೋಡೋಣ. ರಾಜನು ರಾಹುಲನನ್ನು ಕುರಿತು ಮೊದಲು ಬೇಹಿನವರು ಹೋಗಿ ನಿನ್ನ ತಂದೆಯನ್ನು ಕಂಡು ಅವನಿಷ್ಟವನ್ನು ತಿಳಿದು ಬರಲಿ ಎಂದು ಹೇಳುತ್ತಾನೆ. ಆಗ ರಾಹುಲನು, ಬೇಹಿನವರು ಹೋಗಿ ಬಂದ ನಂತರ ನಾನು ನನ್ನ ತಂದೆಯೆಡೆಗೆ ಹೋಗಬೇಕೇ? ನಾನೊಲ್ಲೆ, ನಾನೀಗಲೇ ಹೋಗಬೇಕು. ನೀವು ನನ್ನ ತಂದೆಯನ್ನು ನೋಡಿರುವಿರಿ, ಆದ್ದರಿಂದ ನಿಮಗೆ ಅವರನ್ನು ನೋಡಬೇಕೆಂಬ ಆಸೆ ಅಷ್ಟು ಬಲವಾಗಿಲ್ಲ. ಆದರೆ ನಾನು ಹುಟ್ಟಿದಾಗಿನಿಂದಲೂ ಅವರನ್ನು ನೋಡಿಯೇ ಇಲ್ಲ. ಅವರನ್ನು ನೋಡಲು ಇನ್ನೆಷ್ಟು ದಿನ ಕಾಯಬೇಕು? ತಂದೆಯನ್ನು ನೋಡಬೇಕೆಂದು, ಅವರೊಡನಿದ್ದು ಮಾತನಾಡಬೇಕೆಂದು ನನಗೆ ಬಹಳ ಆಸೆ ಇದೆ. ನೀವು ಭಯಪಡುವುದು ಬೇಡ, ನಾನು ಹೋಗಿ ತಂದೆಯನ್ನು ಕರೆದುಕೊಂಡು ಮತ್ತೆ ಬರುವೆನು ಎಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸುತ್ತಾನೆ. ನಂತರ ಇನ್ನೊಂದು ಪ್ರಶ್ನೆ ಕೊಟ್ಟಿದ್ದಾರೆ. ಇದೆರಡನ್ನೂ ಬರೆಯೋ ಅವಶ್ಯಕತೆ ಇಲ್ಲ, ನಿಮಗೆ ಎರಡನ್ನೂ ಇಲ್ಲಿ ಕೊಡ್ತಾ ಇದ್ದೇವೆ, ಒಂದನ್ನು ನೀವು ಬರೀಬೇಕು. ರಾಜನು ಯಶೋಧರೆಯ ವಿಧಿಯ ಬಗ್ಗೆ ಏನೆಂದು ಹೇಳಿದನು? ಇದಕ್ಕೆ ಉತ್ತರ, ಯಶೋಧರೆಯ ವಿಧಿಯ ಬಗ್ಗೆ ರಾಜನು, ನಿನ್ನ ವಿಧಿ ಕೆಟ್ಟದ್ದು ಎಂದು ಎಣಿಸದಿರು. ನಿನ್ನ ಅರಸನು ಈಗ ಲೋಕಕ್ಕೆ ಪೂಜ್ಯನು ಎನಿಸಿರುವವನು. ರಾಜ್ಯವನ್ನು ಆಳುವ ಕಿರಿಯ ಹಿರಿಮೆಯನ್ನು ತೊರೆದು ಜಗದ ಜೀವಗಳನ್ನು ಉದ್ಧರಿಸುವ ಹಿರಿಯ ಹಿರಿಮೆಯನ್ನು ತನ್ನದನ್ನಾಗಿಸಿಕೊಂಡಿರುವನು. ರಾಜಾಧಿರಾಜರುಗಳಿಂದ ಓಲೈಸಿಕೊಳ್ಳುತ್ತಾ ಚಕ್ರಾಧಿಪತಿಯಂತೆ ನಿಂತಿರುವನು. ಏಕೆ ಚಿಂತಿಸುವೆ? ನಿನ್ನ 10 ವರ್ಷದ ತಪದ ಮಹಿಮೆಯಿಂದ ಬೆಳೆದು ನಿಂತ ಮಗನು ನಿನ್ನ ಪತಿಯನ್ನು ಕರೆತರಲು ಹೊರಟು ನಿಂತಿರುವನು. ವಿಧಿಬದ್ಧವಾಗಿ ನಡೆಯುವ ಹವನದಲ್ಲಿ ಉದ್ಗಾತೃಗಳು ಸ್ವರ ಹಿಡಿದು ಸೊಗಸಾಗಿ ನುಡಿದ ಶಕ್ತಿಯ ಮಂತ್ರವು ದೇವರನ್ನು ಕರೆತರುವಂತೆ ನಿನ್ನ ಮಗನು ಅವನ ತಂದೆಯನ್ನು ಖಂಡಿತ ಕರೆದುಕೊಂಡು ಬರುವನು ಎಂದು ಹೇಳುತ್ತಾನೆ. ಇದಾದ ಮೇಲೆ ಕೊನೆಯ ಮುಖ್ಯ ಪ್ರಶ್ನೆ 9ನೇದು, ಪತ್ರ ಬರೆಯುವಂಥದ್ದು. ಯಾವುದಾದ್ರೂ ಒಂದಕ್ಕೆ ಕೊಟ್ಟಿರುವ ಮಾಹಿತಿಯನ್ನು ಆಧರಿಸಿ ಉತ್ತರವನ್ನು ಬರೆಯಿರಿ. ಇಲ್ಲಿ ಎರಡು ಪತ್ರಗಳನ್ನು ಕೊಟ್ಟಿರ್ತಾರೆ, ಒಂದು ವ್ಯಾವಹಾರಿಕ ಪತ್ರ, ಇನ್ನೊಂದು ವೈಯಕ್ತಿಕ ಅಥವಾ ಖಾಸಗಿ ಪತ್ರ ಕೊಟ್ಟಿರ್ತಾರೆ. ಯಾವುದಾದ್ರು ಒಂದನ್ನು ನೀವು ಬರೀಬೇಕಾಗತ್ತೆ. ಇಲ್ಲಿ ನೋಡಬಹುದು, ನಿಮ್ಮ ಶಾಲೆಯಲ್ಲಿ ನಡೆಯುವ ಕಲೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸುವಂತೆ ಕೋರಿ ತಂದೆಗೆ ಪತ್ರ ಬರೆಯಿರಿ. ಇದು ಹೇಗೆ ಅಂಕಗಳನ್ನು ನಿಮಗೆ ವಿಭಾಗ ಮಾಡ್ತಾರೆ ಅಂದರೆ, ಪತ್ರದ ಪ್ರಾರಂಭದ ಒಕ್ಕಣಿಕೆ 1 ಅಂಕ, ಪತ್ರದ ಒಡಲು 1 ಅಂಕ, ಪತ್ರದ ಮುಕ್ತಾಯದ ಒಕ್ಕಣಿಕೆ 1 ಅಂಕ, ಭಾಷಾ ಶೈಲಿಗೆ 1 ಅಂಕ, ಒಟ್ಟು 4 ಅಂಕಗಳನ್ನು ಕೊಡ್ತಾರೆ. ಇದು ತಂದೆಗೆ ಬರೆಯುವಂಥದ್ದು. ತಂದೆಗೆ ಬರೀಬೇಕಾದ್ರೆ ತೀರ್ಥರೂಪರಾದ ತಂದೆ ಎಂಬ ಸಂಬೋಧನಾ ರೂಪವನ್ನು ಬಳಸಬೇಕು. ಇದು ವೈಯಕ್ತಿಕ ಪತ್ರ, ಖಾಸಗಿ. ಇನ್ನು ವ್ಯಾವಹಾರಿಕ ಪತ್ರವನ್ನು ನಾವು ನೋಡೋದಾದರೆ, ಕೊಟ್ಟಿರುವ ಯಾವುದಾದ್ರೂ ಒಂದು ವಿಷಯವನ್ನು ಕುರಿತು 10 ವಾಕ್ಯಗಳಿಗೆ ಮೀರಿದಂತೆ ಪ್ರಬಂಧ ಬರೆಯಿರಿ. ಸಾರಿ, ಇಲ್ಲಿ ಪತ್ರ ಮತ್ತು ಪ್ರಬಂಧವನ್ನು ಆಪ್ಷನ್ನ ಕೊಟ್ಟಿದ್ದಾರೆ. ಈ ಪತ್ರವನ್ನೇ ಬರೀಬೇಕಾಗತ್ತೆ ನೀವು. ಇಲ್ಲಿ ಪ್ರಬಂಧವನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಈ ಪತ್ರ ಆದರೂ ಬರೀಬೋದು ಅಥವಾ ಪ್ರಬಂಧ ಆದರೂ ನೀವು ಬರೀಬೋದು. ಇಲ್ಲಿ ಕೊಟ್ಟಿರುವಂಥ ಪ್ರಬಂಧ ವಿಷಯಗಳು: ರಾಷ್ಟ್ರೀಯ ಹಬ್ಬಗಳ ಮಹತ್ವ, ಪರಿಸರ ಸಂರಕ್ಷಣೆಯಲ್ಲಿ ವಿದ್ಯಾರ್ಥಿಗಳ ಪಾತ್ರ. ರಾಷ್ಟ್ರೀಯ ಹಬ್ಬಗಳು ಅಂತ ಬಂದಾಗ 3 ರಾಷ್ಟ್ರೀಯ ಹಬ್ಬಗಳು. ಒಂದು ಗಾಂಧಿ ಜಯಂತಿ, ಇನ್ನೊಂದು ಗಣರಾಜ್ಯೋತ್ಸವ, ಇನ್ನೊಂದು ಸ್ವಾತಂತ್ರ್ಯ ದಿನಾಚರಣೆ. ಈ ಮೂರೂ ವಿಷಯಗಳನ್ನು ಕುರಿತು ನೀವು ಬರೀಬೇಕಾಗತ್ತೆ. ಅಥವಾ ಪರಿಸರ ಸಂರಕ್ಷಣೆಯಲ್ಲಿ ವಿದ್ಯಾರ್ಥಿಗಳ ಪಾತ್ರ, ಪರಿಸರವನ್ನು ಸಂರಕ್ಷಣೆ ಮಾಡೋದ್ರಲ್ಲಿ ವಿದ್ಯಾರ್ಥಿಗಳು ಯಾವ ಪಾತ್ರವನ್ನು ವಹಿಸ್ಬೋದು ಅಂತೇಳಿ. ಇದಕ್ಕೆ ಪ್ರಬಂಧದ ಪೀಠಿಕೆ 1 ಅಂಕ, ವಿಷಯದ ಬೆಳವಣಿಗೆ 1 ಅಂಕ, ಪ್ರಬಂಧದ ಮುಕ್ತಾಯ 1 ಅಂಕ, ಭಾಷಾ ಶೈಲಿಗೆ 1 ಅಂಕ, ಒಟ್ಟು 4 ಅಂಕಗಳನ್ನು ಕೊಡ್ತಾರೆ. ಇದಿಷ್ಟು ಆಗಿತ್ತು ಪ್ರೀತಿಯ ಮಕ್ಕಳ 8ನೇ ತರಗತಿಯ SA1 question paper ಸಂಕಲನಾತ್ಮಕ ಮೌಲ್ಯಮಾಪನ 1ರ ಪ್ರಶ್ನೆ ಪತ್ರಿಕೆ. ಈ ಪತ್ರಿಕೆ ತಮಗೆ ಬಹಳಷ್ಟು ಉಪಯುಕ್ತವಾಗ್ತದೆ ಅಂತೇಳಿ ಬಯಸ್ತೀನಿ. ಮತ್ತೊಮ್ಮೆ ಕೇಳ್ತಾ ಇದ್ದೀನಿ, ಈ ಒಂದು ವಿಡಿಯೋಗೆ ತಮ್ಮ ಒಂದು ಲೈಕನ್ನು ಕೊಡೋದ್ರ ಮೂಲಕ ಬೆಂಬಲಿಸಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರೊಂದಿಗೂ ಕೂಡ ನೀವು ಹಂಚ್ಕೊಳ್ಬಹುದು ಈ ಒಂದು ವಿಡಿಯೋವನ್ನು. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.